ಅಲ್ಲಿ ಹಾಕಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
என்ன டென்ட்டா?
ಟೆಂಟ್.
டென்ட்டா? நீ டென்ட் எடுத்துட்டு போனா நீ உள்ள இந்த டென்ட் வச்சுட்டு போ.
ಬರ್ತೀವಿ ಬಿಡಿ ಸರ್.
நீ ஆனா நீ இங்க பாருங்க, நீங்க அன்னைக்கு இருந்துட்டீங்கன்னா ஜீப் தான் வரும் உங்களுக்கு. சொல்லி.
ಇಲ್ಲ, ಡ್ರೋನ್ ಎಲ್ಲ ಇಲ್ಲ.
इसमें क्या है अंदर?
ಕನ್ನಡ ಮಾತಾಡಿ ಬಾಸ್. ಸೊ ಈಗ ನಾವಿಲ್ಲಿ ದಬ್ಗುಳಿಗೆ ಹೋಗ್ಬೇಕಾದ್ರೆ ನೋಡಿ, ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಗುತ್ತೆ ದಬ್ಗುಳಿಗೆ. ಸೊ ನಾವಿವಾಗ ಬಂದು ಆನೆಕಲ್ಲು ತಳಿ ಹುಣಸನಹಳ್ಳಿ ಆ ರೂಟಿಂದ ಬಂದಿದ್ದೀವಿ. ಸೊ ಇಲ್ಲಿಂದ ಈಗ ದಬ್ಗುಳಿಗೆ 13 ಕಿಲೋಮೀಟ್ರ್, 20 ಕಿಲೋಮೀಟ್ರ್ ಅಂತ ಹಾಕಿದ್ದಾರೆ ದೇವಸ್ಥಾನ ಇಲ್ಲಿ ಬೋರ್ಡಲ್ಲಿ. ಸೊ ನಮ್ಗೆ ಮ್ಯಾಪಲ್ಲಿ 13 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಈಗ ಈ ಒಂದು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ನೋಡೋಣ. ಅಲ್ಲಲ್ಲೇ ವಿಲೇಜಸ್ಸು ಸಿಗುತ್ತೆ, ಮತ್ತು ರೋಡ್ ಸ್ವಲ್ಪ ಚೆನ್ನಾಗಿರೋದು ಸಿಗುತ್ತೆ, ಮತ್ತು ಆಫ್ ರೋಡ್ ಸಿಗುತ್ತೆ ಅಂತ ಫ್ರೆಂಡ್ ಹೇಳಿದ್ದು. ಓಕೆ, ಹೋಗ್ತಾ ಇರೋಣ. ಎಷ್ಟು ಮಾತ್ರ ಆಫ್ ರೋಡ್ ಇದೆ ಅಂತ ಈಗ ನೋಡಬೇಕು ನಾವು. ಇದೆಲ್ಲ ಕಾಮನ್ ಆಗಿ ಇಲ್ಲಿ ಹಳ್ಳಿ ಇದು ಮಣ್ಣು ರೋಡ್ ಹೆಂಗಿರುತ್ತೋ ಹಂಗೆ ಇದೆ. ಮುಂದೆ ನೋಡ್ಬೇಕು ಹೆಂಗಿದೆ ಅಂತ. ಎಲ್ಲ ಗುಂಡಿ ಗುಂಡಿ ಗುಂಡಿಗಳು ಇದೆ. ನಾವು ಬಂದಿರೋದು ಆಫ್ ರೋಡ್ ಗಾಡಿನಲ್ಲಿ. ಇಲ್ಲೆಲ್ಲ ಫುಲ್ ಕಲ್ಲುಗಳು. ಓಕೆ, ಮಜಾ ಬರುತ್ತೆ ಓಡ್ಸೋದಕ್ಕೆ ಈ ಥರ ಇದ್ರೆ. ಈ ಗಾಡಿಗಳಿಗೆ, ಆಫ್ ರೋಡ್ ಗಾಡಿಗೆ ಆಫ್ ರೋಡ್ ಸಿಕ್ಕಿದ್ರೇನೆ ಮಜಾ. ಅದನ್ನ ಓಡ್ಸೋ ಫೀಲೇ ಥರ ಡಿಫ್ರೆಂಟ್. JK ಇಲ್ಲಿ ಹೋಗ್ತಾ ಇದ್ದಾರೆ. ನಡೀರಿ ನಡೀರಿ ಮುಂದೆ.
ಫಸ್ಟ್ ಸ್ಟಾಪ್ ಇಲ್ಲ.
ಯಾಕೆ?
ಇಲ್ಲಿ ಫಸ್ಟ್ ಸ್ಟಾಪ್ ಕೊಟ್ಟು.
ಓ, ಇಲ್ಲಿ ದೇವ್ರಾ?
ಹಾಂ, ಎಂಟ್ರೆನ್ಸ್ ಆಲ್ಮೋಸ್ಟ್ ಎಲ್ಲಿಂದ ಬಂದ್ರು ನಾನು ಇಲ್ಲಿ ಬಂದು ಸ್ಟಾಪ್ ಕೊಟ್ಟು ಅಲ್ಲಿ ನಮಸ್ಕಾರ ಮಾಡ್ಕೊಂಡೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾರೆ.
ದೇವ್ರಿಗೆ. ಹಾಂ ಹಾಂ ಓಕೆ, ಇದು ದೇವರು. ಇದು ಏನು ದೇವ್ರು ಇದು?
ಇಲ್ಲಿ ರಾಘವೇಂದ್ರ ಸ್ವಾಮಿ ತುಂಬ ಸುಮಾರು ದೇವ್ರು ಇಟ್ಟಿದ್ದಾರೆ.
ಹಾಂ ಹಾಂ
ಬಟ್ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬಂದು ಪೂಜೆ ಮಾಡೋದಂದ್ರೆ ಇಲ್ಲಿ ಬಂದು ಪೂಜೆ ಮಾಡೋಣ ಅಷ್ಟೇ.
ಓಕೆ, ಕೈ ಮುಗಿದ್ಕೊಂಡು ನಾವು ಹೋಗ್ಬಿಡೋಣ. ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಕೈ ಮುಗಿದು ಹೋಗ್ತಾ ಇರೋದು. ಓಕೆ, ಇನ್ನೆಲ್ಲೂ ನಿಲ್ಸಂಗಿಲ್ಲ ನಾವು.
ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಇಲ್ಲಿ ಡೈರೆಕ್ಟ್ ಚೆಕ್ ಪೋಸ್ಟ್.
ಓಕೆ, ಬನ್ನಿ ಹೋಗೋಣ.
ಇಲ್ಲಿಂದ ಚೆಕ್ ಪೋಸ್ಟು.
ಹಾಂ ಹಾಂ
ಇನ್ ಕೇಸ್ ನಿಮಗೆ ರೋಡ್ ಕನ್ಫ್ಯೂಸ್ ಆಯ್ತು ಅಂದ್ರೆ ಅಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ.
ಓಕೆ.
ಹೋಗ್ತಾ ಅವರೇ ಹೇಳ್ತಾ ಇರ್ತಾರೆ ದಾರಿ ನಾಲ್ಕು ಜನ, ದಬ್ಗುಳಿಗ ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ.
ಹಾಂ ಹಾಂ
ನೋಡ್ಕೊಂಡು ನೋಡ್ಕೊಂಡು ಬರ್ತಾರೆ ಅಷ್ಟೇ.
ಓಕೆ.
ಇದಾದ್ಮೇಲೆ ಇನ್ನೂ ಒಂದು ದೇವಸ್ಥಾನ ಸಿಗುತ್ತೆ, ಬಟ್ ಅದನ್ನ ಬರೋವಾಗ ನೋಡ್ಕೋಬೋಣ.
ಹಾಂ ಸರಿ, ಆಯಿತು. ತುಂಬ ಸಲಿಯಿಂದ ದಬ್ಗುಳಿ ಹೋಗ್ಬೇಕಂತ ಬರೋಕ್ಕೆ ಆಗಿರಲಿಲ್ಲ. ನಾಳೆ ಸಂಕ್ರಾಂತಿ ಹಬ್ಬ, ಇವತ್ತು ನಾವು ದಬ್ಗುಳಿ ನೈಟು ಸ್ಟೇ ಬೇರೆ ಮಾಡ್ತೀವಿ ಅಲ್ಲಿ. ನಾಳೆ ಮಾರ್ನಿಂಗೇ ನಾವು ರಿಟರ್ನು. ಅಲ್ಲಿ ದೇವಸ್ಥಾನ ಪೂಜೆ ಗೀಜೆ ಎಲ್ಲ ನೋಡಿಕೊಂಡು, ಸೊ ಪ್ಲೇಸ್ ಎಲ್ಲ ನೋಡಿಕೊಂಡು ಆಟ ಆಡ್ಕೊಂಡು ನದಿ ನೀರಲ್ಲಿ ಬರೋಣ ಅಂತ ಫ್ರೆಂಡ್ ಹೇಳಿದ್ದು. ಇನ್ನು ಇಬ್ಬರು ಫ್ರೆಂಡ್ಸ್ ಬರಬೇಕಿತ್ತು, ಅವ್ರ ಹಬ್ಬ ರಜೆ ಇರೋದ್ರಿಂದ ಊರುಗಳಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ನಾವಿಬ್ಬರೇ ಹೋಗೋಣ ಬನ್ನಿ ಅಂತೇಳಿ ಬಂದ್ಬಿಟ್ವಿ. ಚೆನ್ನಾಗಿದೆ ಆಫ್ ರೋಡ್ ಮಾಡೋದು, ಮಜಾನೇ ಬೇರೆ. ಆ ಹಳ್ಳ ಎಲ್ಲ ಗುಂಡಿ ಬಂದಾಗ ಆಫ್ ರೋಡ್ ಬೈಕಲ್ಲಿ ಸ್ಟ್ಯಾಂಡಪ್ಪಲ್ಲಿ ಮೂವ್ ಆದರೆ ಏನು ಫೀಲ್ ಆಗಲ್ಲ ನಮಗೆ. ಆ್ಯಂಡ್ ಸಸ್ಪೆನ್ಷನ್ಸ್ ಅಷ್ಟೇ, ಅಷ್ಟು ಸ್ಮೂತ್ ಇರುತ್ತೆ. ಎಲ್ಲ ಮುಂಚೆ ಗಾಡಿಗಳಿರ್ಬೇಕಾದ್ರೆ ಏನಪ್ಪ ರೋಡ್ಗಳು ಸರಿ ಇಲ್ಲ ಅಂತ ಇದ್ವಿ. ಈಗ ಎಷ್ಟೋ ಜನ ಬೈಕರ್ಸು ರೈಡರ್ಸ್ ಎಲ್ಲ ಬಂದ್ಬಿಟ್ಟು ಆಫ್ ರೋಡ್ನ ಹುಡ್ಕೊಂಡು ಹೋಗ್ತಾರೆ, ಈ ಥರ ಎಲ್ಲಿದೆ ಆಫ್ ರೋಡ್ ಅಂತ. ಈಗೆಲ್ಲ ಆಫ್ ರೋಡ್ ಟ್ರೆಂಡಿಂಗು, ಗುಂಡಿಗಳಿದೆ, ರೋಡ್ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಎಷ್ಟು ಅಂತ ಇರೋದು. ಈಗೆಲ್ಲ ಆಫ್ ರೋಡ್ ಬೈಕ್ಗಳು ಬಂದಿದೆ ಅಂತೇಳಿ ಎಲ್ಲೆಲ್ಲ ಆಫ್ ರೋಡ್ ಇದೆ ಹುಡ್ಕೊಂಡು ಹೋಗಿ ಆಫ್ ರೋಡ್ ಮಾಡ್ತಾರೆ. ನಾವು ಅದೇ ಥರ ಇವತ್ತು ಆಫ್ ರೋಡ್ನ ಹುಡ್ಕೊಂಡು ಬಂದಿದ್ದೀವಿ. ಓಕೆ, ನೋಡೋಣ. ತುಂಬ ಕಲ್ಲಿರೋದ್ರಿಂದ ವೀಲು ಸ್ಲೈಡ್ ಆಗ್ತಾ ಇರುತ್ತೆ. ಸ್ವಲ್ಪ ಯಾಮಾರಿದ್ರೆ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಓಕೆ, ಒಂಥರ ಹೋಗ್ತಾ ಹೋಗ್ತಾ ಅಪ್ಪು ಹೋಗ್ತಾ ಇದ್ದೀವಿ, ಅಂದರೆ ಬೆಟ್ಟ ಹತ್ತೋ ಥರ. ಹ್ಞೂ. ಓಹೋ. ಈ ಥರ ಇದೆ ನೋಡಿ ಮುಂದೆ ರೋಡು ದಬ್ಗುಳಿಗೆ ಹೋಗ್ಬೇಕಾದ್ರೆ. ಒಳ್ಳೆ ಮಜಾ ಇದೆ, ಚೆನ್ನಾಗಿದೆ ಓಡ್ಸೋಕ್ಕೆ. ಉಫ್. ಸೊ ನೋಡಿ, ಇಲ್ಲಿಂದ ರೋಡು ಸ್ವಲ್ಪ ಚೆನ್ನಾಗಿದೆ. ಸೊ ಅವ್ರು ಅದನ್ನೇ ಹೇಳಿದ್ದು, ಅಲ್ಲಲ್ಲೇ ಸ್ವಲ್ಪ ಟಾರ್ ಹಾಕಿ ರೋಡ್ ಮಾಡಿದ್ದಾರೆ, ಮತ್ತೆ ಆಫ್ ರೋಡ್ ಸಿಗುತ್ತೆ. ಸ್ವಲ್ಪ ಸ್ವಲ್ಪ ದೂರ ಅಲ್ಲಲ್ಲೇ ಚೆನ್ನಾಗಿದೆ ಅಂತ ಹೇಳಿದ್ರು ಅವರು. ಇನ್ನ ಸ್ವಲ್ಪ ನೇಚರ್ ಚೆನ್ನಾಗಿರ್ಬೇಕಂದ್ರೆ ನವಂಬರ್, ಡಿಸೆಂಬರ್, ಅಕ್ಟೋಬರ್ ಹಂಗೆಲ್ಲ ಬಂದರೆ ಗ್ರೀನ್ರಿ ಚೆನ್ನಾಗಿರುತ್ತೆ. ಈಗೆಲ್ಲ ಬೇಸಿಗೆ ಸ್ಟಾರ್ಟ್ ಆಗೋಯ್ತಲ್ವಾ, ಅದರಲ್ಲಿ ಸರಿ ಮಳೆನೇ ಇಲ್ಲ ಸರಿಯಾಗಿ, ಹಂಗಾಗಿ ಎಲ್ಲ ಫುಲ್ಲು ಒಣಗ್ತಾ ಇದೆ ನೋಡಿ, ಸ್ಟಾರ್ಟ್ ಆಯ್ತು ಒಣಗಕ್ಕೆ. ಇನ್ನೇನಾದ್ರೂ ನಾವು ಫೆಬ್ರವರಿ ಮಾರ್ಚಲ್ಲಿ ಏನಾದರೂ ಬಂದರೆ ಈ ರೋಡ್ ಸೈಡಲ್ಲೆಲ್ಲ ಏನು ಗ್ರೀನ್ರಿನೇ ಇರೋದಿಲ್ಲ, ಎಲ್ಲ ಒಣಗೋಗಿರುತ್ತೆ, ಹುಲ್ಲು ಗಿಲ್ಲು ಎಲ್ಲ. ಸೊ ನೋಡಿ, ಹಂಗೆ ಪೀಸ್ಫುಲ್ಲಾಗಿ ಬಂದು ಎಲ್ಲ ಐಟಮ್ ತೊಗೊಂಡ್ಬಂದು ಇಲ್ಲೇ ಮಾಡ್ಕೊಂಡು ತಿನ್ಕೊಂಡು ಹೋಗೋದು ಒಂಥರ ಅದು ಎಂಜಾಯ್ ಚೆನ್ನಾಗಿರುತ್ತೆ ನೇಚರಲ್ಲಿ ಮಾಡೋದು.
ನೋಡಿ, ಇವಾಗ ತಾನೇ ಹೇಳ್ದೆ, ಪರಿಸರನ ಉಳಿಸ್ಕೋಬೇಕಂದ್ರೆ ಮರಗಳೆಲ್ಲ ಕಡಿದು ಈ ಥರ ಹಾಳು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಮರ ಅವ್ರ ಹೊಲದಲ್ಲಿರುತ್ತಲ್ಲ, ನಮ್ಮದು ಅಂತಾರೆ. ನೀನು ಯಾರು ಕೇಳೋಕ್ಕೆ ಅಂದ್ಬಿಡ್ತಾರೆ. ಬ್ರೋ, ನಿಲ್ಸಿ ನಿಲ್ಸಿ, ಬ್ಯಾಗ್ ಬಿದ್ದೋಗುತ್ತೆ, ಬ್ಯಾಗ್ ಬಿದ್ದೋಗುತ್ತೆ.
ಯಾಕೆ ಹಿಂಗಾಯ್ತಿದು?
ಲೂಸ್ ಆಗ್ಬಿಟ್ಟಿದೆ ಬಂದಿರೋ ಸ್ಪೀಡಿಗೆ ನೀವು.
ಎಗರ್ಸಿರೋದು.
ಹಾಂ.
ಅಲ್ಲಿ ಎಗರ್ಸಿರೋದು.
ಹಾಂ, ಎಗರ್ಸಿ ಎಗರ್ಸಿ ನೋಡಿ ಹೆಂಗಾಗಿದೆ. ನನ್ನ ಬ್ಯಾಗ್ ಕರೆಕ್ಟ್ ಇದೆ ಹಿಂದೆ? ನನ್ನ ಬ್ಯಾಗ್ ಕರೆಕ್ಟ್ ಇದೆಯಾ?
ನಿಮ್ದು ಕರೆಕ್ಟ್ ಇದೆ ಬ್ರೋ, ನೀವು ಎಕ್ಸ್ಪರ್ಟು.
ಏನು ಎಕ್ಸ್ಪರ್ಟ್ ಬ್ರೋ? ಸ್ಟ್ಯಾಂಡ್ ಹಾಕಿ ಬ್ರೋ.
ಸ್ಟ್ಯಾಂಡ್ ಹಾಕಿದ್ದೀನಿ, ಅದಕ್ಕೆ ಹೇಳೋದು.
ಇಲ್ಲ, ಬಿಚ್ಬಿಟ್ಟೆ ಕಟ್ಟಬೇಕದು, ಮತ್ತೆ ಬರ್ತಾ ಇರುತ್ತೆ.
ಬರಲಿ ಬರಲಿ, ಎಲ್ಲಿ ನಾ ಆಲ್ಮೋಸ್ಟ್ ದೇವಸ್ಥಾನ ಹತ್ರ ಬಂದ್ಬಿಟ್ಟಿದ್ದೀನಿ.
ಹೌದಾ?
ಹಾಂ.
ಮತ್ತೆ ಆಫ್ ರೋಡ್ ಇಲ್ಲ, ಎಲ್ಲ ಟಾರ್ ರೋಡ್ ಐತೆ.
ಇದೆಲ್ಲ ಹೊಸ್ದಾಗಿ ಮಾಡಿರೋ ರೋಡು.
ಹೌದಾ? ಹ್ಞೂ.
ಏನ್ ಬ್ರೋ? ಓಹೋ, ಈಗ ಇಲ್ಲಿ ಹೋಗ್ಬೇಕಾ? ಸ್ಟ್ರೈಟ್ ಹೋದ್ರೆ ಎಲ್ಲಿಗೆ ಹೋಗುತ್ತೆ? ಅಲ್ಲಿ ಹೋದ್ರೆ ಎಲ್ಲಿಗೆ ಹೋಗುತ್ತೆ? ಹಾಂ. 23 ಮಿನಿಟ್ ಟ್ರಾವೆಲ್ ಮಾಡಿದ್ದೀವಿ. ಏಯ್. ಹಂಗೆ ಹಿಂದೆಗಡೆ ವೀಲು ಹಂಗೆ ಸ್ಕಿಡ್ ಆಗ್ತಾ ಇದೆ. ಓಕೆ, ಇಲ್ಲಿಂದ ಹಿಂಗೆ ಹೋಗ್ಬೇಕಾ? ಓ, ಇಲ್ಲಿ ಚೆಕ್ ಪೋಸ್ಟ್ ಇರಬೇಕು ಇದು. ಅಲ್ಲೇನೋ ರೋಡ್ ರಿಪೇರ್ ಇದೆ, ಬೈಪಾಸ್ ಮಾಡಿದ್ದಾರೆ. ಇಲ್ಲಿ ಚೆಕ್ ಪೋಸ್ಟ್ ಚೆಕಿಂಗ್ ನಡೆಯುತ್ತೆ ಇಲ್ಲಿ.
30, 30, 60.